ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ದೇವಾಪುರಟ್ಟಿ, ಸೌಸುದ್ದಿ, ಇಟ್ನಾಳ, ಖನದಾಳ, ಅಳಗವಾಡಿ, ಮೊರಬ, ಎಬರಟ್ಟಿ ಹಾಗೂ ಕೋಳಿಗುಡ್ಡ ಗ್ರಾಮಗಳಲ್ಲಿ ಎಸ್ಸಿಪಿ, ಟಿಎಸ್ಪಿ ಯೋಜನೆಯಡಿಯಲ್ಲಿ ಅಂದಾಜು ಎರಡೂವರೆ ಕೋಟಿ ಮೊತ್ತದ ಅನುದಾನದ ಅಡಿಯಲ್ಲಿ ಸಿಸಿ ರಸ್ತೆ ಹಾಗೂ ಮೂಲಭೂತ ಸೌಕರ್ಯ ಕಲ್ಪಿಸುವ ಕಾಮಗಾರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಇಟ್ನಾಳ ಗ್ರಾಮದ ಮುಖಂಡ ಆದಿ ಜಾಂಬವ ರಾಜ್ಯ ಉಪಾಧ್ಯಕ್ಷ ರವಿ ಮಾದರ, ಬಾಳಪ್ಪ ಮಾದರ ಹಾಗೂ ಅಪಾರ ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷ ತೊರೆದು ಶಾಸಕ ಮಹೇಂದ್ರ ತಮ್ಮಣ್ಣವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾಗೂ ಶಲ್ಯ ಸ್ವೀಕರಿಸುವ ಮೂಲಕ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ ಹಾಲ್ಗುಣಿ, ಮುತ್ತಪ್ಪ ಡಾಂಗೆ, ಪರಮಾನಂದ ಬೆಳಗಲಿ, ವಿಠಲ ಬಿದರಿ, ಶಂಕರ ಮೂಡಲಗಿ, ಗಜಾನನ ಜಂಬಗಿ, ವರ್ಧಮಾನ ಶಿರಹಟ್ಟಿ, ಎಬರಟ್ಟಿ ಗ್ರಾಪಂ ಅಧ್ಯಕ್ಷ ನಿಜಗೌಡ ಪಾಟೀಲ, ಮಹೇಶ ಒಡೆಯರ, ಆನಂದ ಮೂಳೆ, ಕಲ್ಮೇಶ್ವರ ಕಾಂಬಳೆ, ಮುತಾಲೀಕ ಮುರಗಣ್ಣವರ, ಸತ್ಯಪ್ಪ ಗಾಣಿಗೇರ, ಗೌಡಪ್ಪ ಗಾಣಿಗೇರ, ತಮ್ಮನಗೌಡ ಪಾಟೀಲ, ಕಾಡು ಗಾಣಿಗೇರ, ಶಫೀಕ್ ಕೊರಬು, ಶಂಭುನಂದಿ ಇತರರು ಉಪಸ್ಥಿತರಿದ್ದರು.
ಈಗ ನೋಡ್ರಮ್ಮ, ನೀನ ನಾ ನೀವು ಎಮ್ ಎಲ್ ಎ ಮಾಡಿದ್ದೇನೆ. ನನ್ನ ಕಡೆ ಬರೋ ಕೆಲಸ ಕೇಳ್ರೆ ನಾ ಮಾಡಿಕೊಡ್ಬೋದು. ಹಾಂ, ನೀವು ಗ್ರಾಮ ಪಂಚಾಯತಿ ಕೆಲಸ ನನ್ನ ಕಡೆ ಕೇಳ್ರೆ ಅವ್ರು ಅಲ್ಲಿಯೂ ಅಧ್ಯಕ್ಷ ಪಿ ಡಿ ಒ ಇರ್ತಾರೆ, ಅವ್ರು ಮಾಡ್ಬೇಕು ಅದನ್ನ ಕೆಲಸ. ಅವ್ರನ್ನ ನಾಳೆ ಮುಂಜಾನೆ ಮನೆಗೆ ಕರಿತೀನಿ, ಕರೆದು ಮಾತಾಡ್ತಾನು. ನಿಮ್ಮದೇನ ನೀರಿನ ಪ್ರಾಬ್ಲಮ್ ಏನದ?
ಹಾ, ನೀರ್ ಬರಾತಾವ್ರಿ. ಗಟಾರ ಇಲ್ರಿ ನಮ್ಮ ಪಲಾಟಕ್ರಿ.
ಮತ್ತೆ ನಮ್ಮ ಬಿಟ್ಟು ಹೋಗ್ಬೇಡ್ರಿ.
ಬಾರಪ್ಪ, ಬಾ ಬಾ, ನೀ ಮಾಡ್ರಣ. ನಾವು ಪಕ್ಕಕ್ಕೆ ಬರ್ತೀವಿ, ನಾವು ಬಾರ.
ಬಿ ಜೆ ಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕಾರಣವೇನೆಂದರೆ, ನಾನು ನಾಲ್ಕು ವರ್ಷ ಬಿ ಜೆ ಪಿ ಪಕ್ಷದಾಗ ದುಡಿದ್ರೂ ನನಗೆ ಯಾವುದೋ ಹುದ್ದೆ ಅನ್ನೋದು ಕೊಡಲಿಲ್ಲ. ಆದಿ ಜಾಂಬವ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದು, ರಾಜ್ಯ ಉಪಾಧ್ಯಕ್ಷರಾದವ ನಾನು. ನನಗೆ ಹುದ್ದೆ ಕೊಡಂತ ನಾ ಎಷ್ಟು ಕೇಳ್ಕೊಂಡ್ರೆ ನನಗೆ ಯಾವುದೋ ಒಂದು ಹುದ್ದೆ ಕೊಡಲಿಲ್ಲ. ಅದರ ಸಲುವಾಗಿ ನಾನು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷ ನಾನು ನನ್ನ ಹುಡುಗರನ್ನ ತೊಗೊಂಡು, ನನ್ನ ಟೀಮ್ ತೊಗೊಂಡು, ಇನ್ನೂ ಹಲವಾರು ಟೀಮ್ಗಳು ಅದಾವು, ಅದ್ರ ತೊಗೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀನಿ. ಎಲ್ಲರಿಗೂ ನಾನು ಕೆಲಸ ಮಾಡ್ತೀನಿ ರೀ. ಹಳ್ಳಿ ಹಳ್ಳಿ ನಾನು ಆಲ್ರೆಡಿ ನಂದು ಸಂಘಟನೆ, ನಾ ರಾಜ್ಯ ಉಪಾಧ್ಯಕ್ಷರದೇನಿ ರೀ. ಆಲ್ರೆಡಿ ನಾ ಈಗ ಹಳ್ಳಿ ಹಳ್ಳಿನೂ ಅಡ್ಡಾಡ್ತೀನಿ ರೀ. ಎಲ್ಲ ಕಡೆ ಸಂಘಟನೆ ಕಟ್ಟಿದ್ದೀನಿ ರೀ. ಕಟ್ಟಿದ ಮತ್ತು ಇನ್ನೂ ಕಟ್ತೀನಿ ಅನ್ನೋದು ನನ್ಗೆ ಭರವಸೆ ಐತಿ ರೀ. ನನ್ನ ಮ್ಯಾಗ ಎಷ್ಟೋ ಜನ ನಂಬಿಕೆನೂ ಇಟ್ಟಿದಾರೆ ರೀ. ಆ ನಂಬಿಕೆಯನ್ನು ನಾನು ಎಲ್ಲರಿಗೂ ಸಹ ಮಾಡಬೇಕು ಅಂತ ಬರಾಯ್ತೀನಿ ರೀ. ನನಗೆ ಆಲ್ರೆಡಿ ಅಲ್ಲಿ ನನಗೆ ಕೊಡ್ತೀನಂದು ಕೊಟ್ಟಿಲ್ಲ ನನಗೆ ಹುದ್ದೆ. ಹಾಂ ಇಲ್ಲ, ನನಗೊಂದು ಹುದ್ದೆ ಕೊಡ್ರಿ. ಯಾಕಂದ್ರೆ ನಾ ಎಷ್ಟೋ ನಾ ದುಡಿತೇನೆ ರೀ, ಪಕ್ಷಕ್ಕಾಗಿ ದುಡಿತೇನೆ ನಾನು, ಹುದ್ದೆಗಾಗಿ ನಾನು ರೀ ಕೇಳ್ರಿ. ನನಗೆ ಆಸೆ ಇಟ್ರಿ, ಆಸೆ ಇಟ್ಟು ನನಗೆ ಕೊಡ್ಲಿಲ್ಲ ರೀ. ನಾಲ್ಕು ವರ್ಷದ ಪಕ್ಷದಾಗ ನಾನು ಇದ್ರು ರೀ, ನಾನು ಅಷ್ಟೊಂದು ಏನು ಬೆಳಕಿಗೆ ಇದನ್ನು ಮಾಡಲಿಲ್ಲ ರೀ. ಮತ್ತಿನ್ನು ಇನ್ನು ಯಾವುದು ಅಂತ ಏನಿಲ್ಲ ರೀ, ಒಟ್ಟು ಯಾವ್ದಾರ ಒಂದು ಒಟ್ಟು ಗುರ್ತಿಸ್ಕೊಳಕ್ ಬೇಕು.
ನೀವು ಯಾವ ಹುದ್ದೆ ಮೇಲೆ ಆಕಾಂಕ್ಷೆ ಇಟ್ಟಿರಿ ಸರ್?
ಅಲ್ರೇ ನಮ್ಮ ಮುಖಂಡರಾದಂಥವ್ರ ಎಲ್ಲ ಮುತ್ತಪ್ಪನ ಡಾಂಗೆ ಆಗಿರ್ಬೋದು, ನಮ್ಮ ಬಸ್ಸು ಮಾಂಗ್ ಆಗಿರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ನಮಗೆ ಹೇಳಿದಾರೆ, ಮಾತು ಕೊಟ್ಟಿದಾರೆ. ಮಾತು ಕೊಟ್ಟ ನಾಳಿನ ವ್ಯಕ್ತಿ ಚಲೋ ರೀ, ನಮ್ಗೆ ಬರ್ರಿ, ನಿಮಗೇನು ನಿಮ್ಮದು ಆಸೆ ಐತೆ ಅದನ್ನೆಲ್ಲ ನಾವು ಈಡೇರಿಸ್ತೇವೆ ಅಂತೇಳಿ ಅಂದಿದ್ದಾರೆ. ಅದಕ್ಕಾಗಿ ನಾವು ಸೇರ್ಪಡೆ ಆಗಿದ್ದೀವಿ ರೀ. ಮುಂದೆ ಕೆಲಸ ಮಾಡ್ತೂ ಮಾತು.
ತಮ್ಮ ಹೆಸರು?
ರವಿ ಶಿವಪ್ಪ ಮಾದಾರ್ರಿ.